ಬ್ಯಾಚುಲರ್ ಲೈಫು, ಸಿಂಗಲ್ ಜೀವನ, ಫೀಲ್ಡ್ ವರ್ಕ್ ಕೆಲಸ, ಈ ಪ್ರೆಷರ್ ಒಳಗಡೆ ಇವತ್ತು ನಾವು ಏನು ಮಾಡಕ್ಕೆ ಹೊಂಟೀವಪ್ಪ ಅಂತಂದ್ರೆ ನುಗ್ಗೆ ಫ್ರೈ ಮಾಡಕ್ಕೆ ಹೊಂಟೀವ್ರಿ. ಸೊ ಅದಕ್ಕಿಂತ ಮೊದಲು ನಮ್ಮ ಭೋಗೇಶ್ ಬಲ್ಲಿ ಬಂದೀನಿ. ಅವ್ರೇನೋ ಶೇಕ್ ಮಾಡ್ತಾರತ್ತ, ಅವ್ರ ಅವ್ರ ಕೈಲೇ ಶೇಕ್ ಕುಡಿದು ನುಗ್ಗೆಕಾಯಿ ಫ್ರೈ ಹೆಂಗೆ ಥರ ಮಾಡ್ತಾರೆ ಅಂತ ತೋರಿಸ್ತಂತ್ರಿ, ಬರ್ರಿ. ಸೊ ಬಂದೇವ್ರಿ ಭೋಗೇಶಣ್ಣವ್ರ ಮನೆಗೆ. ಸೊ ಇಲ್ಲೇ ಗುಲ್ಬರ್ಗ ರಾಮ ಮಂದಿರ ಒಳಗೆ ಸರ್ಕಲ್ನಾಗ ಮನೆ ಮನೆ ರೆಂಟ್ ಹಿಡ್ದಾರೆ. ಇಲ್ಲಿ ಕ್ಲಬ್ ನಡೆಸ್ತಾರೆ ಇವರು. ಇಲ್ಲಿ ಹೆಂಗೆ ಶೇಕ್ ಮಾಡಾಕತ್ತಾರ. ನಮಸ್ತೆ ಭೋಗೇಶಣ್ಣ, ಏನು ಏನು ಮಾಡತ್ತಿ? ನಮಸ್ತೆ ಸ್ಪೆಷಲ್
Shake shake
ಯಾವ ಥರ ಮಾಡ್ಬೇಕು ಅಣ್ಣ?
breakfast, healthy breakfast.
ಹ್ಞೂ ಏನೇನು ಹಾಕಕತ್ತೀರಿ?
Yes.
ಏನೇನು ಕಾಟ ಮಾಡತ್ತಿಲ್ಲ ಅಣ್ಣ?
ಹಾಂ bro, world number one nutrition bro.
Gram twenty six gram.
ಹಾಂ ಬ್ರೋ, ಟ್ವೆಂಟಿ ಸಿಕ್ಸ್ ಗ್ರಾಮ್ ಇತ್ತಲ್ಲ, ನಿನ್ ಸಲ ಒಂದು ಗ್ರಾಮ್ ಎಕ್ಸ್ಟ್ರಾ ಹಾಕೀನಿ.
ಹ್ಞೂ ನಮ್ಮ ಸ್ಪೆಷಲ್ ಹಾಕಿ.
ಅಪ್ರೂಪಕ್ಕೆ ಬಂದಿರಿ,
ಹಾಂ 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 ಹಾಂ
ಮಾಡ್ಬೇಕಲ್ಲ.
ಹಂಗಂದ್ರಿ ಟೇಸ್ಟ್ ಚಲೋ ಇರ್ತಲ್ಲ?
ಹಾಂ, ಏ ಕುಡಿದು bro, world number one nutrition, healthy breakfast.
ಹ್ಞೂ ಹ್ಞೂ ಹ್ಞೂ
ಹೊರಗಡೆ ಅದು ಇದು ತಿಂತೀವಿ.
ಆಕ್ಚುಲಿ ನೀವು ಹೇಳಿದಂತೆ ಕೇಶ ಮುಂಜಾನೆ ನಾಷ್ಟ ಮಾಡಿಲ್ಲ, ಅನ್ಸಂದ್ ಇಲ್ಲೇ ಬಂದಿದ್ದು ಫಸ್ಟ್ ನಾನು.
ಹೌದಾ? Super super. Timing club time ಬಂದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಟೈಮ್ ಓವರ್ ಆಯ್ತು.
ಹ್ಮ್ ಇದು ಮಿಕ್ಸಿ ಒಳಗೆ ಹಾಕ್ತೀರ ನಾವು?
ಎಸ್ ಸರ್, ಮಿಕ್ಸ್ ಒಳಗೆ ಹಾಕ್ತೀವಿ.
ಹ್ಮ್
ತ್ರೀ ಹಂಡ್ರೆಡ್ ವಾಟ್ರ್ ವಾಟ್ರ್ ಸ್ವಲ್ಪ ಹಾಲು ಬದಲಿ ಸೆಗ್ಮೆಂಟ್ ಅಂತ ಬರ್ತದೆ ಮಾತ್ರ.
ಹಾಂ ಹಾಂ ಹಾಲಕ್ಕಲ್ಲ? ಹಾಂ ಹಾಂ ಹಾಂ
ಸ್ಟೀವಿಯಾ ಅಂತ.
ಹ್ಞೂ ಮಿಕ್ಸಿಂಗ್ ಜೋರಾಗ್ಯದ. ನೀವು ಎಲ್ಲ ಕಡೆ ನಿಮ್ಮ ಪ್ರಾಡಕ್ಟ್ಸ್ ಅದಾವ ಒಟ್ಟ ಫುಲ್ ವೇಟಿಂಗ್. ಅವರೆಲ್ಲ ಇನ್ನೊಬ್ರು ಕ್ಯಾಂಡಿಡೇಟ್ ಬರ್ತಾನ ಈಗ. ನುಗ್ಗಿ ಫ್ರೈ ಮಾಡ ಮತ್ತೆ ಚಂದ್ರ ನುಗ್ಗಿ ತರ್ತಂತೆ ಏನ ಬಂದಿಲ್ರಿ ನಮ್ಮ ಇನ್ನೊಬ್ಬ ಬಾಗಣ ಅಂತದನ. ಆಕ್ಚುಲಿ ಅವ್ರಿಗೆ ಭಾಸ್ಕರ್ ಅಂತ ಕರಿತೀವಿ.
ಹಾಕಿದೆ.
ಆಯ್ತ್ರಿ ಮಿಕ್ಸಿ.
ಎಸ್, ಆಯ್ತು ಮಿಕ್ಸಿ.
ವಾ, ಗ್ಲಾಸ್ ಯಾವ ನಮ್ನೆ ಅದೋಣ ಇದು ನಿಮ್ದೇ?
ಓ, ಎಲ್ಲ special. Yes,
Okay okay okay, thank you.
take this.
Nice colour ಮಾತ್ರ ಮಸ್ತ್ ಐತೆ. ಮಾಡಿ ಕೊಟ್ಟರೆ ಶೇಕ್ ಟೇಸ್ಟ್ ಹೆಂಗ ನೋಡ್ತೀನಿ. ಹ್ಮ್ ಮಸ್ತ್, ಬಟ್ ಐಸ್ ಕ್ಯೂಬ್ ಆಗೈತೆ ಒಳಗೆ, ಮಸ್ತ್ ಟೇಸ್ಟ್ ಬರ್ತಿತ್ತು.
ಹಾಂ ಹಾಂ ಹಾಂ, ಅದೇ ಅದೇ ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ.
ಹ್ಮ್ ಹೊಂಟಿವ್ರಿ. ಇಲ್ಲೊಂದ್ ಕೊರಿಯರ್ ಬಂದೈತಿ, ಕೊರಿಯರ್ ತಗೊಂಡ್ ಕಿಶಂದ್ರ ಹೋಗಿ ನುಗ್ಗಿಕಾಯಿ ತರ್ಬೇಕು ಇವಾಗ. ನುಗ್ಗಿಕಾಯಿ ಎಲ್ ತರ ಮೋಣ? ಕಣ್ಣಿ ಮಾರ್ಕೆಟ್ ಹೋಗಮ್ಮ ಏನ ಸೂಪರ್ ಮಾರ್ಕೆಟ್ ಹೋಗಮ್ಮ?
ಕಣ್ಣಿ ಮಾರ್ಕೆಟ್ ಮೂರಕ್ ಚಲೋ ಆಗುತ್ತ, ಸೂಪರ್ ಮಾರ್ಕೆಟ್ ಹೋಗ್ಬೇಕು.
Super market, okay okay.
ನಮ್ಮ ಹೇಮಾ ಮೇಡಮ್ ಹೇಳ್ತಾರಷ್ಟೇ.
ಹ್ಮ್ ಸಂಜೆ ಮಾಡಿ ಮೇಡಮ್ ಅಂತ ಪ್ಲಾನ್ ಮಾಡಿ ಕಿಶಂದ್ರ ನಾವು ಹೊಂಟಿವಿ. ಇಲ್ಲಿ ಸಂಜೆ ಮೇಲೆ ಮಾಡ್ಬೇಕಂತೀವ್ರಿ.
ಹಾ, ಚೇಂಜ್ ಮಾಡ್ಬೇಕ, ಚೇಂಜ್ ಮಾಡಿ.
ನಮ್ಮ ಮಧ್ಯಾಹ್ನ ಉಪವಾಸ ಮತ್ತೆ ಹೆಂಗ ನಾವು? ಆ
ಹಾ, ಹೌದೌದು, ಅವ್ರದ್ದು ಹೊಟ್ಟಿ ತುಂಬೈತ್ರಿ. ನಾವ್ ಮುಂಜಾನೆ ಸೇಕ್ ಕುಡ್ದ್ರ ನಾವು ಮಧ್ಯಾಹ್ನ ಅಂದ್ರೆ ಹೆಚ್ಚು ಈಗ ಒಂದೂವರೆ ಊಟ ಆಗ್ಬೇಕು, ಒಂದ್ ಆಗೈತಿ ಇನ್ನೊಂದ್ ಅರ್ಧ ಗಂಟೆದಾಗ.
ಅರ್ಶಿಣ ಮರ ಹೋಗೋಣ.
ಎಲ್ಲಿ ಇಲ್ಲ, ಅಲ್ಲಿಂದ ಎಲ್ಲಿ ಕೇಳಿಲ್ಲ. खूब तो बोलो ಬೇಕು. बहुत पुराना आदमी आए है.
ಏನ್ ತೊಳಕತ್ತೋಣ
ನೋಟಿಸ್ ರೈಟಿಂಗ್ ಬೋರ್ಡ್ ಕೆಲವು ಹೊತ್ನ್ಯಾಗ ಅಂತೂ ಬರೀಲಿಲ್ಲ, ಬಿಸ್ನೆಸ್ ಮಾಡೋ ಹೊತ್ನ್ಯಾಗ ಬರಿಬೇಕು.
ಈ ಬರೀ ಮಾಡ್ರಿ ಮಾಡ್ರಿ.
ಹೇಳಿದೆ ತಗೊಳ್ಳೋದಂತೂ ಆಗೈತಿ, ಮಾಡೋದ್ ನಿನ್ ಕೆಲಸ, ತಗೋ ತಗೋ. ವಾ, ಆಯ್ತಾ?
ಇಲ್ಲ ನೋಡ್ರಿ, ಇಲ್ಲಿ ಬಂದ್ ನಿಂತ್ ನೋಡ್ರಿ ನಾವು ಮ್ಯಾಗ.
ತಗೋ, ತಂದು ನೋಡ್ರಿ, ಮಾಡ್ರಿ.
ನುಗ್ಗಿಕಾಯಿ ಸಣ್ಣವ್ರೆ.
ಸ್ಪೆಷಲ್
ನುಗ್ಗೆಕಾಯಿ ಫ್ರೈ.
ನುಗ್ಗಿಕಾಯಿ ಫ್ರೈ. ಬನ್ನಿ ಮಾಡೋಣ, ಎಂಜಾಯ್ ಮಾಡೋಣ. ಈಗ ಆಯ್ತು,
ಫ್ರೈ
ಮಾಡೋಣ ಮಾಡೋಣ, ಎಲ್ಲ ರೆಡಿ ಮಾಡ್ತೀವಿ, ಎಲ್ಲ ವಾಸಿ ತೋರಿಸ್ತೀವಿ ನಿಮ್ಗೆ.
ಲಾಸ್ಟಿಗೆ ತೋರ್ಸಲ್ರಿ, ಹೆಂಗ್ ಮಾಡ್ತಿರ್ಬೇಕು ತೋರ್ಸ್ಬೇಕು ನಮ್ ಕಸ್ಟಮರ್ಗಳಿಗೆ.
ನೀವು ಓಕೆ ನೋಡಿ, ಹಾಗೆ ನೀವು ಟ್ರೈ ಮಾಡಿ.
ಬ್ಯಾಚುಲರ್ ಹಾ ಬ್ಯಾಚುಲರ್ಗಳು ಫ್ರೈ ಹೆಂಗ್ ಮಾಡ್ತಾರ.
ಹಾ ರೈಟ್, ಓಕೆ, ಮಾಡೋಣ ಮಾಡೋಣ.
ಓಕೆ ನೋಡ್ರಿ, ಬಿಡ್ರಿ, ನಮಗ ಸ್ವಲ್ಪ ಬಿಡ್ರಿ.
ಈಗ ನುಗ್ಗೆಕಾಯಿಯನ್ನು ಕಟ್ ಮಾಡ್ತಾ ಇದೀವಿ. ಹೀಗೆ ಪೀಸ್ ಪೀಸ್ ಅನ್ನು ಕಟ್ ಮಾಡ್ಬೇಕು.
ಇದು ತೆಗಿ. ಹಾ,
ಕತ್ತೆ ಇದು ಚಾಕು ಚೆನ್ನಾಗಿ ಅಕ್ಷರ ಏನ್ ನೀವು ಎಂತ ಚಾಕು ಇಡೋದು,
ಇವ್ರು ಇಲ್ಲಿ ಶಕ್ತಿ,
ಸ್ವಲ್ಪ ಶಾರ್ಪ್ ಆಗಿ ಇಡೋದು ಇಡ್ಬೇಕು.
ನೋಡಿ
ಏನ್
ನಮ್ಮ ಶಕ್ತಿ ಮನೆಯವರು.
ಹಿಂಗ್ ಸುದ್ದಿ ಅಂತ ಹೇಳೋದು.
ಆ
ನೀವು ಸುಲ್ ಬಿಡಿ, ನಾವು ಕಟ್ ಮಾಡ್ತೀವಿ, ಎಲ್ಲ ಕರೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಹಾ ಹಾ ನಾವು ಕಟ್ ಮಾಡ್ತೀವಿ, ಅವ್ರು ಸುಲಿತಾರೆ.
ಹ್ಮ್
ಹಾಗೆ ನೋಡ್ತಾ ಇರಿ. ಬರೀ ನುಗ್ಗಿಕಾಯಿ ಫ್ರೈ ಇದ್ರೆ ಹಂಗೆ ಅದ್ರ ಜೊತೆ ಏನಾದ್ರು ಸ್ವಲ್ಪ ಕೋಲ್ಡ್ ಏನಾದ್ರು ಡ್ರಿಂಕ್ ತರ್ಬೇಕಲ್ವಾ?
ಗ್ಲಾಸ್ ಎಲ್ಲ ಕುಡಿ ಸಿಳಿತಲ್ಲಿ.
ನೋಡ್ರಿ, ಮತ್ ನಿಮ್ ಬ್ರ್ಯಾಂಡ್ ತರ್ತೀರ ತರಬೋದು.
ಸಂಜೆ ಕರೆಕ್ಟ್.
ಬೆಳ್ಳುಳ್ಳಿ ಸುಲಿದಿಟ್ಕೋಬೇಕು. ಕಣ್ಣಲ್ಲಿ ನೀರು ಬರ್ತಾ ಇದೆ. ಉಳ್ಳಾಗಡ್ಡಿ ಕಟ್ ಮಾಡಿ ಏನ್ ಮಾಡೋಕ್ ತಿನ್ನೋ ಸಲ ಮಾಡ್ಬೇಕಲ್ರಿ. ಮಾಡ್ತಾ ಇದೀವಿ ಮಾಡ್ತಾ ಇದೀವಿ. ಒಳ್ಳೆ ತರ ನುಗ್ಗೆಕಾಯಿ ಫ್ರೈ.
ನುಗ್ಗೆಕಾಯಿ ಫ್ರೈ, ನುಗ್ಗೆಕಾಯಿ ಫ್ರೈ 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 ನುಗ್ಗೆಕಾಯಿ ಫ್ರೈ ಮಾಡೋಣ, ತಿನ್ನೋಣ, ಆನಂದ ಪಡೆಯೋಣ.
ಹ್ಮ್
ಆನಂದ ಪಡಿತೀವಿ.
ಬೇರೆ ಏನ್ ಅನ್ಬೇಕಂತಿದೆ, ಹೇಳ್ಬಿಡ್ರಿ, ಅನ್ಬಾರ್ದು. ಹಾ, ನೆಕ್ಸ್ಟ್.
ಇವ್ರಿತ್ತ ಲೇಟಾಗಿ ಹೋಗ್ಲಕತ್ತ ಮತ್ತೆ ಅಡಿಗೆ ಯಾವಾಗ ಮಾಡ್ಬೇಕು, ತಿನ್ಬೇಕು ಯಾವಾಗ?
ಹಾ, ಒಬ್ನೇ ಹೊರ್ತಾನೆ. ನಾನು ನೀವು ಕೈ ಹಚ್ಕೊಂಡ್ರೆ ಜಾಸ್ತಿ ಆಗಲ್ಲ, ಜಲ್ದಿ ಆಗಲ್ಲ.
ವಯಸ್ಸಣ ಕೈ ಹಚ್ಚು.
ಆಯ್ತು, ಅದೇ ಸ್ಪೀಡ್ ಆಯ್ತು ಅಂದ್ರೆ ಕಚ್ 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 ಕಚ್.
ಮತ್ತೆ ಕೈ ಕೊಯ್ಕೊಳಂಗಿರಿ.
ಬಾರಿ ಹೇಳ್ತೀನಿ ನೋಡ. ಎಲ್ಲಿ ಕುಕ್ ಮಾಡ್ತಿದ್ರಿ ಮೊದಲ?
ಮಾಡಿದ್ರೆ ತುಂಬಾ ತರ ಕುಕ್ ಮಾಡಿದ್ವಿ ಸರ್ ನಮ್ಮ ರೂಮಲ್ಲಿ.
ಮನ್ಯಾಗ ಅಡಿಗೆ ಮಾಡ್ಲಕ್ ಮತ್ತೆ ಎಲ್ಲಿ ಹೊಡ್ಲಿಕ್ಕಿಲ್ಲ.
ಅಡಿಗೆ ಮಾಡೋರು ಕೊಡೋರು ಇವ್ರು.
ಮಾಷಾ.
ಹಾ, ಒಳ್ಳೆ ಕುಕ್ಕರಿ ಒಂದ್ಸಲ ಬರೋ ಟೈಮ್ ಒಳಗ ಕ್ವಾರ್ಟರ್ಸ್ ಒಳಗ ಪಲಾವ್ ಮಾಡಿದ್ರೆ ಬಾಜು ಮನಿ ಹುಡುಗರೆಲ್ಲ ಬರ್ತೀವಿ, ಏನ್ ಮಾಡಕತ್ತೀವ ಅಡಿಗೆ ಅಂತ.
ಹೇಳೋದೇ ಬರೇ ನಾನು.
ಮಾಡೇನಿ ನಾನು ಹತ್ರ. ನುಗ್ಗೆಕಾಯಿ ಫ್ರೈ ಎಷ್ಟು
ನುಗ್ಗೆ ಫ್ರೈ ಬಾಳ ಆಗ್ತದ ಮೆಣಸಿನ್ಕಾಯಿ.
ಹ್ಮ್ ಇರ್ಲಿ. ಪಲಾವ್ ಮತ್ತೊಳಗಂತಿ ಸರ್, ನಾ ಉಳತೀನಿ ಅಂತ
ಖಾರ ಖಾರ ಮುಂಜಾನೆ ಮುಕ್ಕಳು ಹಂದಿ ತಿಂದು ಓಡಿ ಹೋಗು.
ನಿಂತಿ ನೋಡಬೇಕು.
ಹಂದಿ ತಿಂದು ಬಾಯಿ
ಭೋಗೇಶಣ್ಣ, ಅವ್ರಿಗೆ ಏನೋ ಹೆಸರಿಟ್ಟಿದ್ದಲ್ಲ, ಏನದು?
ಹ್ಮ್
ಪ್ರೀತಿಯಿಂದ ಏನೋ ಕರಿತಲ್ಲಪ್ಪ.
ಹೇಳಿ.
ಆ ಆ ಹೆಸರು ಅಂದ್ರೆ ಹಾ ಅಂತ ನೋಡ್ರಿ ಅವ್ರು.
ಆಯ್ತು, ನುಗ್ಗಿಕಾಯಿ ಕುದ್ದಾವ ಸದ್ ಆಯ್ತು. ಈಗ ಫ್ರೈ ಮಾಡಮ್, ಫ್ರೈ ಹಾಕಿ ನೋಡಮ್ ಹೆಂಗ ಆಗ್ತದಂತೆ ಟೇಸ್ಟ್. ಮುಂದಿನ ಸೆಕೆಂಡ್ ತೋರಿಸ್ತೀನಿ ನಿಮಗೆ. ಓಕೆ,
ಇಲ್ಲ,
ತೆಗಿ ನೀರು ತೆಗಿ, ಅದಕ್ಕೆ ನೀರು ತೆಗಿ ಅಂತ ಹೇಳ್ತೀನಿ ನಿಮ್ಗೆ.
ಅದು ಡಬ್ಬತ್ ಬೋಣಿ ಇನ್ನೊಂದು ಪುಟ್ಟಿ ತಗೋ.
ಅಕ್ಷಯ್ ಸಾಕ್ ಬಿಡ್ರಿ ಹೋಲ್ರ. ಆಗ ಗ್ಯಾಸಿಗೆ ಬೆಂಕಿ ಹಚ್ಕೊಂಡು ಎಣ್ಣೆನು ಎಣ್ಣೆ ಆರಿ ಎಣ್ಣೆ ಆಗ್ಯದ, ಎಣ್ಣೆ ಮುಗುಳಿ.
ಗ್ಯಾಸಿ ಗ್ಯಾಸಿ ಬೆಂಕಿ ಹಚ್ಚ್ರಿ, ಬೆಂಕಿ ಹಚ್ಕೊಳ.
ಎಣ್ಣೆ ತರ ನೆನಪರಿವಿ ಒಂದು ಎಣ್ಣೆ ತಗೊಂಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಜೈ ಹಿಂದ್, ಜೈ ಕನ್ನಡ ಮಾತೆ. ಈಗ ನೀನು
ನೀರ್ ತೆಗಿಯೋ ವಿಧಾನ ನೋಡ್ರಿ ಭೋಗೇಶ್ ಅಣ್ಣಂದು.
ಹಾ ಸರಿ, ರಿಸೀವ್ ಕಾಲ್. ಹಲೋ, ಎಲ್ರಿ ಬಸವಣ್ಣ? ಪ್ಯೂರ್ ಶೇಂಗದ ಎಣ್ಣೆ ಹಾಕಿದೀವಿ ಆಲ್ರೆಡಿ.
ಗಾಣದ ಎಣ್ಣೆ ಪ್ಯೂರ್.
ಗಾಣದ ಎಣ್ಣೆ, ಹಾ ಪ್ಯೂರ್ ಗಾಣದ ಎಣ್ಣೆಯಿಂದ ನುಗ್ಗೆಕಾಯಿ ಫ್ರೈ ಮಾಡ್ತಾ ಇದೀವಿ ಇವತ್ತು.
ನುಗ್ಗೆ ಫ್ರೈ, ನುಗ್ಗೆ ಫ್ರೈ, ಫ್ರೈ ಫ್ರೈ, ನುಗ್ಗೆ ಫ್ರೈ.
ಹಾ, ಏನ್ ಹಾಕ್ಬೇಕು?
ನಮಗ್ ಕೇಳೋರ ಜೀರಿಗೆ ಸಾಸಿವೆ
ಜೀರಿಗೆ. ಇವಾಗ ಜೀರಿಗೆ ಹಾಕ್ತಾ ಇದ್ದೇನೆ.
ಅದ್ರೊಳಗೆ ಇದಾವ ನೋಡ್ರಿ, ತಗೋರಿ ಅಯ್ಯೋ ತಗೋರಿ.
ಏನ್ ಹೆರ್ಚಿದ ಕರಿಬೇವು ಸೊಪ್ಪು,
ಹೆರಿಚಿದ ಕರಿಬೇವು ಸೊಪ್ಪು, ಶೇಂಗಾ ಹಿಂಡಿ
ಈಗ ಹಾಕದ ಲುಕ್.
ಆತ, ಸುಲಿದ ಬೆಳ್ಳುಳ್ಳಿ,
ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಹೊಡ್ಕೊಂಡು ಚೆನ್ನಾಗಿ ಇದು ಮಾಡಿದ್ದೀವಿ.
ಸುಲಿದ ಬೆಳ್ಳುಳ್ಳಿ.
ಇವಾಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀವಿ. ಸರಿ ಸರಿ, ವಿಡಿಯೋ ಮಾಡ ಏನು ಕಾಡ್ತಿರ್ತೀನಿ ಯಾಕೆ ಚುಟ್ ಚುಟ್ಟು ಅನ್ಲಾಗ್ಯಾವ ಬರ್ನಿಗೆ
ಬೆಂಕಿ ಜಾಸ್ತಿ ಇಡ್ರಿ.
ಅದೇದ್ರಿ ಬೆಂಕಿ
ಹಾ, ನೀವು ನೋಡೋದಿಲ್ಲ ಬೆಂಕಿ ಗಿಂಕಿ ಎಲ್ಲ ಹೆಂಗ್ ನೀವು ಅಡಿಗೆ ಮಾಡಿದ್ ಕತ್ತೀರ ಅಂದೆ.
ಅಂತೀನಿ. ಬೆಂಕಿ ಆರಿದ್ರಿ ಫ್ರೆಂಡ್ಸ್, ಅದಕ್ಕೆ ಅದು ಸೌಂಡ್ ಬರ್ಲಾಗಿದೆ. ಯಾಕೆ ಹೆಂಗ ಆಗ್ಯದ ನಾ ನೀ ಸದ ಬರ್ತೋಡ್ರಿ ಬರ್ತೋಡ್ರಿ. ಈಗ ಈಗ ನೋಡ್ರಿ, ಸಟಾಪಟ ಸಟಾಪಟ ಚಟಾಪಟ ಚಟಾಪಟ.
ಸರಿ, ಉಪ್ಪು ಹಾಕೊಂಡು ಕುದಿಸ್ಕೊತಿರ್ಬೇಕು ಹಂಗೆ.
ಬೆಳ್ಳುಳ್ಳಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದಂತ ಬಹಳ ಕೆರೆರು.
ಹಾ, ಬೆಳ್ಳುಳ್ಳಿ ಎಷ್ಟು ತಿಂದ್ರು ಒಳ್ಳೇದ್ರಿ. ಏನ್ ಮನ್ಗಂಡ್ ನೋಡ್ರಿ, ಬೆಳ್ಳುಳ್ಳಿಯಿಂದ ಎಲ್ಲಾ ತರ ಬೆನಿಫಿಟ್ ಭಾಳ ಅದಾವ್ರಿ. ಈ ಸದ್ಯ ಸಿಚುವೇಶನ್ ಬೆಳ್ಳುಳ್ಳಿ ತಿನ್ನೋದು ಭಾಳ ಒಳ್ಳೇದ್ ನೋಡ್ರಿ. ಮತ್ತೆ ಸ್ವಲ್ಪ ಜಾಸ್ತಿ ತಿನ್ಬೇಡ್ರಿ, ಮುಕ್ಕಳು ಇರ್ತಿದ್ರಿ.
ಹಾ, ಉಪ್ಪು ಖಾರ ಹಾಕೊಂಡು ಹಂಗೆ ಹೊಡಿದ ಬಾಯಿ ಐತಲ್ಲೋ. ಹ್ಮ್
ನಡೀತೈತೆ, ಹಂಗೆ ಹೊಡೆದ್ರು ನಡೀತೈತಿ.
ಹ್ಮ್
ಮೆಣಸಿನ್ಕಾಯಿ ಹಾಕ್ರಿ ಫಸ್ಟ್, ಅದು ಮಸಾಲೆ ಅಲ್ಲ, ಅದು ಖಾರ ಅದ.
ಮಸಾಲೆ ಖಾರ ಆಗ್ತದೆ.
ಅದಕ್ಕೆ ಎಣ್ಣೆ ಜಾಸ್ತಿ ಹಾಕ್ತೀನಿ ಅಂತ ಹೇಳಿದೆ ನಿಮ್ಗೆ. ಇವಾಗ ಹೆಚ್ಚಿನ ಉಳ್ಳಾಗಡ್ಡೆ,
ಟಮಾಟ ಮೆಣಸಿನ್ಕಾಯಿ ಹಾಕ್ರಿ. ಹಾ, ಮೊದಲ ಮೆಣಸಿನ್ಕಾಯಿ ಹಾಕ್ರಿ.
ಹಾ ಮೆಣಸಿನಕಾಯಿ ಹಾಕ್ಬೇಕಲ್ಲ, ಸಾರಿ ಸ್ವಲ್ಪ ಗಡಿಬಿಡಿ ಆಗ್ತದೆ ಬಿಡಿ ಮಾಡಿ. ಹಾ ಹೆಚ್ಚಿದ ಮೆಣಸಿನಕಾಯಿ
ಅಲ್ಲ, ಫಸ್ಟ್ ಟೈಮ್ ಎಲ್ಲ ಮಾಡ್ತಾ ಇರೋದು, ಸ್ಟಾರ್ಟಿಂಗ್ ಆಗುತ್ತೆ. ಯಾಕೋ ಸರ್
ಇಲ್ಲ ಅಂದ್ರೆ ಮೆಟಲ್ ಭಾಳ ಐತಿ, ಎಣ್ಣೆ ಸ್ವಲ್ಪ ಐತಿ, ಇದಕ್ಕೆ ನಡೀತದೆ.
ಅರಟಕ್ಕೆ
ಹೆಚ್ಚಿದ ಉಳ್ಳಾಗಡ್ಡೆ
ಅದು ಹಿರಿಯಣ ನೀ.
ಹಾ
ಉಳ್ಳಾಗಡ್ಡೆ ಹಾಕಿವ್ರಿ. ಸ್ವಲ್ಪ ಇದಾಗತ್ತನ ವೇಟ್ ಮಾಡಮ್ಮ. ವೇಟ್ ಮಾಡಿ ಏನಾದ್ರು ನಮ್ಮದು ಇರ್ತದ ಟಮಾಟೆ ಹಾಕ ಮತ್ತೆ ಎರಡು ನಿಮಿಷ ಅಟ್ಟೆ ಇರ್ತದೆ.
ಒಂಚೂರು ನುಗ್ಗಿಕಾಯಿ
ಏನ ಕಾಟ ಮಾಡಿದವಣ ಇವ್ರು ಮಾಡಿ ಮಾಡ್ತಾ ತಿಂದ ಮಾಡ್ಯಾವ ಅಂದಾಗ ಅವ್ರೇನೋ ಮಾಡಕತ್ತೀವಿ ಹಾಗೆ ತಿನ್ನಕತ್ತಾರ ಇವ್ರು.
ನುಗ್ಗೆಕಾಯಿ ಗಮ್ಮತ್ತು, ತಿಂದೋನಿಗೆ ಗೊತ್ತು ಅದರ ಗತ್ತು.
ವಾ ವಾ ವಾ, ಕ್ಯಾ ಬಾತ್ ಹೈ.
ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಬಿಡಪ್ಪ. ಇವಾಗ ಕುದ್ದಿರ್ತಕ್ಕಂಥ ನುಗ್ಗೆಯನ್ನು ಮಸಾಲೆಗೆ ಹಾಕ್ತಾ ಇದ್ದೀನಿ. ಅದು ಆಮೇಲೆ ಹಾಕಮ್ಮ,
ನೀರ್ ಹಾಕ್ತೇನೆ ಮೊದಲೇ.
ಸಿನ ಸ್ವಲ್ಪ ಇದು ಅಲ್ಲಿ
ಇದು ಆಮೇಲೆ ಹಾಕಮ್ಮ, ಆಮೇಲೆ
ಭೋಗೇಶ್ ಅಣ್ಣವರು ಅಕ್ಕಾಡಕ್ ಬಂದ್ರಿ ಈಗ.
ಅದಕ್ಕೆ ಹದವಾಗಿ ಬೇಕಾಗಿರುವಂತ ಶೇಂಗಾಕಾಯಿ ಪುಡಿ, ಶೇಂಗಾದ ಪುಡಿ, ಶೇಂಗಾ ಚಟ್ನಿ, ಶೇಂಗಾ ಚಟ್ನಿ ಹಾಕ್ತಾ ಇದೀವಿ.
ಪುಡಿ, ಶೇಂಗಾದ ಶೇಂಗಾದ ಪುಡಿ, ಶೇಂಗಾಕಾಯಿ ಹಾಕೋಣ, ಶೇಂಗಾ ಚಟ್ನಿ ಹಾಕ್ತಾ ಇದೀವಿ. ನುಗ್ಗೆಕಾಯಿ ಹಾಕಮ್ಮ, ನೀರ
ತಿರಿ ತಿರುವೆ ಹಾ ನುಗ್ಗೆ
ನುಗ್ಗೆ ಕುದ್ದಿರ್ತಕ್ಕಂಥ ನುಗ್ಗೆ ಹಾಕ್ತಾ ಇದೆ ಒಳಗಡೆ. ಬಿತ್ತಿರೋದು ಸರಿ ಸರಿ ಹಿಡ್ಕೊರಿ. ಹಾ ಹೆಂಗ ತಿರ್ಬೇಕು ಅದಕ್ಕೆ ಹೆಂಗ ಮಾಡ್ಬೇಕು. ಸ್ವಲ್ಪ ಬಿರ್ಸಾಗೆ ಆಗ್ಯದ,
ಅಲ್ಲಿ
ವಿಮಾನಕ್ಕೊಳಗೆ ಸ್ವಲ್ಪ ಇದು ಮಾಡ್ಬೇಕಷ್ಟೇ. ಎಣ್ಣೆ ಸ್ವಲ್ಪ ಆಗ್ಬೇಕಿತ್ತು ಅನ್ಸುತ್ತೆ, ಇಲ್ಲೇ ನಡೀತದ. ಎಣ್ಣೆ ಹಾಕ್ತಾ ಒಳ್ಳೇದಲ್ಲ ಆರೋಗ್ಯಕ್ಕ. ಎಣ್ಣೆಯನ್ನು ಕಮ್ಮಿ ತಿನ್ನಿ, ಹೃದಯವನ್ನು ಆರೋಗ್ಯ ಆಗಿರಿ.
ಆಗ್ಲೇ
ಹಾಕ್ಬಿಡು ಹಾಕ್ಬಿಡು.
ಮಸ್ತಾಗ್ಯದ.
ಹ್ಮ್
ವಾವ್, ಕುದ್ದಿರ್ತಕ್ಕಂತ ನುಗ್ಗೆನ ನೋಡ್ರಿ.
ಇವ್ರನ್ನ ಪಾಣಿ ಹೊಡೆದು ಹಂಗೆ ತಿನ್ನಕತ್ತಾರ ಇವ್ರು. ಸರಿಲ್ಲ,
ಒಂದ್ ಸ್ವಲ್ಪ ನೀರ್ ಹಾಕಿ ಮುಚ್ಚಿಬಿಡ್ರಿ.
ಮಸಾಲೆ ಮಸಾಲೆ ಹಾಕೋದು.
ಎಲ್ಲ ಹಾಕಿ ಮಸಾಲೆ ಮುಚ್ಚಿಬಿಡಿ. ನೀರು ನೀರು ಬೇಡ ಅನ್ಸುತ್ತ.
ಬೇಡ ನೀರ್ ಬೇಡ.
ನಾವು ನುಗ್ಗಿ ಫ್ರೈ ತಿಂತಾ ಇದೀವಿ. ಫ್ರೈ ನೀರಿನ ಅವಶ್ಯಕತೆ ಇಲ್ಲ, ಅದು ನೀರಿನ ನಾವು ಫ್ರೈ ಮಾಡ್ತೀವಿ. ಒಂದ್ ಹತ್ತು ನಿಮಿಷ ಬಿಟ್ಟು ನೋಡೋಣ, ರೆಡಿ ಆಗಿರುತ್ತೆ.
ಸೊ ಫೈನಲಿ ನುಗ್ಗಿ ಫ್ರೈ ಮಾಡ್ಯಾರ್ರಿ. ಹೆಂಗ್ ಮಾಡ್ಯಾರ ನನಗೂ ಗೊತ್ತಿಲ್ಲ, ಟೇಸ್ಟ್ ಇವರೇ ಹೇಳ್ಬೇಕೀಗ.
ನೋಡ್ರಿ, ರೆಡಿ ಆಗ್ಯದ ನುಗ್ಗಿ ಫ್ರೈ.
ತಿನ್ಬೋದ್ರಿ? ತಿನ್ಬೋದಾ?
ಹ್ಮ್ ಮಸ್ತ್.
ನೋಡೋಣ ಪಕ್ಕ
ಹ್ಮ್
ಬಾರೋಣ. ಓಕೆ ಓಕೆ, ನೋಡ್ರಲ್ಲ ನುಗ್ಗಿ ಫ್ರೈ ಹೆಂಗ್ ಮಾಡ್ತಾರತ್ತೆ ಕಿಶಂದ್ರ.
ಹ್ಮ್ ನೀವು ಒಂದ್ಸಲ ಟ್ರೈ ಮಾಡ್ರಿ, ತಿನ್ರಿ, ಮಸ್ತು.
ಸೊ ನೀವು ಹಂಗೆ ಮಾಡ್ಕೊಂಡು ತಿನ್ರಿ.
ಎಲ್ಲ ಆರೋಗ್ಯಕ್ಕೂ ಒಳ್ಳೇದು. ನೋಡಿ ಹೆಂಗತ್ತು ಮಸಾಲೆ ಗಿಸಾಲ ಮಸ್ತಾಗಿ.